ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel.
Satyabhama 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 ಕೋಪವೇನೆ ನನ್ನಲ್ಲಿ.
ಹಾಂ, ಇವತ್ತು ವಿಡಿಯೋ ಮಾಡ್ತಿರೋ ರೀಸನ್ ಏನಂತ ಹೇಳಿದರೆ, ನಾನು ಅಮ್ಮ ಮತ್ತು ನನ್ನ ತಮ್ಮ ಅಜ್ಜಿ ಊರಿಗೆ ಹೋಗ್ತಾಯಿದ್ದೀವಿ. ಏನಕ್ಕೆ ಅಂತ ಹೇಳಿದರೆ, ಇನ್ನೇನು ಗೌರಿ ಹಬ್ಬ ಹತ್ರ ಬಂದೇ ಬಿಡ್ತು. ಇನ್ನು ನಮ್ಮಮ್ಮ ನಮ್ಮಪ್ಪನ ತಂಗಿ ಅಂದರೆ ನಮ್ಮ ಅತ್ತೆಗೆ ಬಾಗ್ನ ಕೊಡಬೇಕು, ಅದಕ್ಕೆ ಹೋಗ್ತಾಯಿದ್ದೀವಿ. ವರ್ಷ ವರ್ಷ ನಮ್ಮ ಅಪ್ಪ ಮತ್ತು ಅಮ್ಮ ಇಬ್ಬರು ಹೋಗ್ತಿದ್ರು. ಈ ವರ್ಷ ಫಾರ್ ಚೇಂಜ್ ನಾನು ಅಮ್ಮ ಮತ್ತು ತಮ್ಮ ಹೋಗ್ತಿದ್ದೀವಿ. ಏನಂತೇಳಿ ಯಾಕೆ ಅಂತ ಹೇಳಿದರೆ, ನಮ್ಮಪ್ಪ ಅರ್ಜೆಂಟ್ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದಾರೆ. ಅದಕ್ಕೆ ನೀವೇ ಮೂರು ಜನ ಹೋಗಿ ಬನ್ನಿ ಅಂತ ಹೇಳಿದರು. ಅದಕ್ಕೆ ನಾವೇ ಮೂರು ಜನ ಹೋಗ್ತಾಯಿದ್ದೀವಿ. ಇವಾಗ ನಾನು ಅಮ್ಮ ಎಲ್ಲ ರೆಡಿಯಾಗಿದ್ದೀವಿ. ನನ್ನ ತಮ್ಮಗೋಸ್ಕರ ವೆಯ್ಟಿಂಗು, ಅವನೆಲ್ಲೋ ಹೋಗಿದ್ದಾನೆ. ಅವ್ನು ಬಂದ ತಕ್ಷಣ ಹೊರಡ್ತೀವಿ. ಬನ್ನಿ, ನಮ್ಮಮ್ಮ ಏನು ಮಾಡ್ತಾರೆ ತೋರಿಸ್ತೀನಿ. ನೋಡಿ ಗೈಸ್, ನಮ್ಮಮ್ಮ ತಲೆ ಬಚ್ಕೊತಿದ್ದಾರಮ್ಮ. ಹಾಯ್ ಮೇಡಮ್ಮ, ಹಾಯ್ ಮೇಡಮ್ಮ.
ಹಾಯ್.
ಎಲ್ಲಿಗೆ ಹಿಂಗೆ ರೆಡಿ ಆಗ್ತಿದೆಯಾ? ಹಾಂ, ಬಾಗ್ನ ಕೊಡೋಕೆ.
ಬಾಗ್ನ ಕೊಡಕ್ ಹೋಗಿ.
ನಮ್ಮಮ್ಮ ನೋಡಿ ಗೈಸ್ ಹೆಂಗೆ ರೆಡಿ ಆಗ್ತೈತೆ ಅಂತ. ಹ್ಞೂ ಹೇರ್ ಸ್ಟೈಲೆಲ್ಲ ಜೋರು ಜೋರು ನಮ್ಮ ಅಮ್ಮಂದು. ಹ್ಞೂ ಏನಿಲ್ಲ, ನನ್ನ ತಮ್ಮ ಬಂದ ತಕ್ಷಣ ಹೊರಡೋದೆ. ಇನ್ನು ಬಾಗ್ನ ಸಾಮಾನು ಏನೂ ತೊಗೊಂಡಿಲ್ಲ. ಇವಾಗ ಹೋಗ್ತಾ ಸಿಟಿಗೆ ಹೋಗ್ಬಿಟ್ಟು ಹಂಗೆ ಹೋಗ್ಬಿಟ್ಟು ಸಿಟಿಗೆ ಹೋಗ್ತಾ ಹಂಗೆ ತಗೊಬಿಟ್ಟು ಹೋಗ್ತೀವಿ. ಬನ್ನಿ ಹೋಗೋಣ. ಗೈಸ್, ನನ್ನ ತಮ್ಮ ಬರಲಿಲ್ಲ, ಅದಕ್ಕೆ ಈಗ ನಮ್ಮ ಮಂಕಿ ಅಕ್ಕ ಅವ್ರ ಕಾರಲ್ಲಿ ಹೋಗ್ತಿದ್ದೀವಿ. ಅವರು ಅವರ ನಾದಿನಿ ಮನೆಗೆ ಹೋಗ್ತಿದ್ದಾರೆ ಕಾಯಿ ಕೊಡೋಕ್ಕೆ. ಬನ್ನಿ ಹೋಗೋಣ. ಅವ್ನು ನೋಡಿ ಅವ್ನು ಹೆಂಗೆ ನೋಡ್ತಾನೆ. ಶಾಯ್ ಮಾಡ.
ಮಾರ್ಕೆಟ್ ಒಳಗಡೆ ಹೋದ ತಕ್ಷಣ ಜನಗಳು ನೋಡಿದರೆ ಸುಸ್ತಾಗೋಗ್ಬಿಡ್ತು, ಅಷ್ಟು ಜನ ಇದ್ದರು. ಏನೂ ಮಾಡೋಕ್ಕಾಗಲ್ಲ, ನಮಗೆ ಅವರು ಬಂದಿರ್ತಾರೆ ಮಾರ್ಕೆಟಿಗೆ ಏನೇನು ಸಾಮಾನುಗಳು ತೊಗೊಂಡೋಗೋಕೆ ಹಬ್ಬಕ್ಕೆ. ಹಾಗೂ ನಾವು ಬಾಗಿನ ಕೊಡೋಕ್ಕೆ ಏನೇನು ಬೇಕು ಎಲ್ಲನೂ ತೊಗೊಂಡ್ವಿ. ಇಂದ ಹೊರಟ್ಬಿಟ್ವಿ. ಅಪ್ಪ, ಮಾರ್ಕೆಟಿಂದ ಯಾವಾಗ ಆಚೆ ಬರ್ತೀನಿ ಅನ್ನಿಸ್ಬಿಡ್ತು ನನಗಂತೂ ಆ ರಶ್ ನೋಡಿ.
ನಮ್ಮ ಅತ್ತೆ ಮನೆ ಹತ್ರ ಬಂದ್ವಿ. ನನ್ನ ತಮ್ಮ ಬರಲೇ ಇಲ್ಲ ಕೊನೆಗೂ. ಅವನು ಸ್ಕೂಟಿ ಕೊಟ್ಟ, ಹೋಗ್ಬಿಟ್ಟು ಬನ್ನಿ ಅಂತೇಳಿ. ನಮ್ಮ ಅತ್ತೆ ಮನೆ ಹತ್ರ ಬಂದರೆ ನಮ್ಮ ಅತ್ತೆನೇ ಇಲ್ಲ, ನಮ್ಮ ಅತ್ತೆ ಹಾಳೋಗೈತಂತೇಳಿ ಬರ್ತಿದೆ ನೋಡಿ ಇಲ್ಲಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇಷ್ಟ ಗಂಟೆ ಕೆಲಸ ಮಾಡಿ ಸಾಕಾಗೋಯ್ತೆ. ಇವ್ ನೋಡಿ ಇಲ್ಲಿ
ಯಾವ ಇವು ಇವೆಲ್ಲ?
ಹೆಂಗೆ ಕೂತಾನೆ. ಹೊಸ ಲ್ಯಾಪ್ಟಾಪ್ ತಗೊಂಡಿದ್ದೀನಿ ಅಂತ ಜಾಸ್ತಿ ಆಡ್ತಾವನೆ ಗೈಸ್. ನೋಡಿ ಗೈಸ್, ಹೊಸ ಲ್ಯಾಪ್ಟಾಪ್ ತಗೊಬಂದವನೆ.
ಮುರ್ದೋಗದ್ ಬಿಡಲೇ.
ನಮಗೆ ಹೇಳೇ ಇಲ್ಲ. ನಾನು ಇವಾಗ ಈಗ ಬಂದ್ಬಿಟ್ಟು ನಾನು ತಗೋಬೇಕು ಕಣೋ ಅಂತ ಹೇಳ್ತಿದ್ದೀನಿ, ಹೊಸ ಲ್ಯಾಪ್ಟಾಪ್ ಅಂತ ಹೇಳ್ತಾವನೆ.
ಸುಮ್ಮನಾಗೆ.
ಅಂದರೆ ಫುಲ್ಲು ಸೆಕೆಂಡ್ಸ್ ತಗೊಂಡಿರೋದು. ಎಷ್ಟು ಕೊಟ್ಟ? ಹಾಂ,
ಒಂದು ಸಾವಿರ.
ಇಪ್ಪತ್ತು ಸಾವಿರ ಕೊಟ್ಟವನಂತೆ. ಹ್ಞೂ ಇಯರಿಂಗ್ಸು ಫೋರ್ ಫೋರ್ ಇಯರಿಂಗ್ಸು ಎರಡು ಸಾವಿರ, four and five earrings birthday gift ಕೊಡ್ಸಿರೋದಂತೆ ಅವ್ರ ಫ್ರೆಂಡ್ಸು.
ಏನಕ್ಕೆ?
ನೋಡಿ ಗೈಸ್, ನೋಡಿ ಈಗಲೇ ಇಷ್ಟೊಂದು ಗಿಫ್ಟು, ಇನ್ನು ಮುಂದಕ್ಕೆ ಕೇಳಬೇಡಿ.
ಬರೀ ಒಲೆ ಕೊಡ್ಸೋರ ಏನ?
ಓಲೆ ಸರ ಗ್ಲಾಸ್ ಎಲ್ಲ ಎಲ್ಲ ಕೊಡಿಸಿದ್ದಾರೆ ಗೈಸ್. ಇವಾಗ ನಮ್ಮಮ್ಮ ಎಲ್ಲನೂ ತುಂಬ್ತಾ ಇದ್ದಾರೆ ಬಾಗ್ನಾನ. ಕಾಯಿ, ಬಳೆ, ಸ್ವೀಟು, ಬಾಗ್ನ, ಇದು ಹಣ್ಣು.
ಆಮೇಲೆ ದುಡ್ಡು ಕೊಡಮ್ಮ, ದುಡ್ಡು
ಅಡಿಗೆ
ಲಕ್ಷ ತೆಗಿ ಹಾಕಿ.
ನೋಡಿ. ಒಂದು ಲಕ್ಷ ಕೊಡ್ಬೇಕಂತ ಹೇಳಿ ಸೋನಿಗೆ ಒಂದು ಲಕ್ಷ. ನನಗೆ ಏನು ಕೊಡ್ತೀಯ ಗೌರಿ ಹಬ್ಬಕ್ಕೆ? ನನಗೆ ಕೊಡು ಮತ್ತೆ.
ಹಿಂಗ ಕೊಡ್ಲಿ?
ನೀವು ಮತ್ತೆ ಅವನಿಗೆ ಒಂದು ಲಕ್ಷ ಕೊಡ್ಬೇಕಂತ. ಅವ್ನು ನಿಂಗೇನು ಕೊಡ್ಸ ಬರ್ತಡೆಗೆ? ಅವನು ರಾಖಿ ಹಬ್ಬದಲ್ಲಿ ರಾಖಿನೇ ಕಟ್ಟಿಸ್ಕೊಂಡಿಲ್ಲ ಅವಳು ಕುಟ್ಟೆ. ಇನ್ನು ಬರ್ತಡೇ ಗಿಫ್ಟ್ ಆಮೇಲೆ ರಾಖಿ ಕಟ್ಟಿಸ್ಕೊಂಡಿಲ್ಲ ಕಣಮ್ಮ.
ಯಾಕ್ಲ ದುಡ್ಡು ಕೊಡ್ಬೇಕಾತ್ತೆ ಅಂತಲ್ಲ,
ಇಲ್ಲ ಇಲ್ಲ.
ನೋಡಿ ಗೈಸ್ ಹೂವು.
ದುಡ್ಡು ಕೊಡ್ಬೇಕಾತ್ತೆ ಅಂತ ಕಟ್ಸ್ಕೊಳ್ಳುವ.
ಈಗ ನೋಡಿ ನಮ್ಮ ದುಡ್ಡು ಇಟ್ಟತ್ತೆ. ಅದು ಹಿಂಸೆ ಮೇಲೆ ಕಟ್ಟಿಸ್ಕೊಂಡಿರೋದು ಅಷ್ಟೇ ಗೈಸ್. ನಿಜ ಹೇಳು, ನಿಜ ತಾನೇ ಕವನ? ಬೈದಿದ್ಕೆ ನಾವು ಬೈದಿದ್ಕೆ ಕಟ್ಟಿಸ್ಕೊಂಡಿದ್ದು ಅಷ್ಟೇ, ದುಡ್ಡಿಟ್ಟಾಯ್ತು.
ಕಟ್ಟಿಸ್ಕೊಂಡಿದ್ದೆ ಭಾನುವಾರ ಸಾಯಂಕಾಲ.
ಇವಾಗ ನಾವು ನಮ್ಮೂರಲ್ಲೊಂದು ಪಾಪದು ಫಂಗ್ ಬರ್ಡೇ ಇತ್ತು. ಅವ್ರು ಹೇಳಿದ್ರು ಬರ್ಡೇಗೆ. ನಮ್ಮಮ್ಮ ಟೈಮ್ ಆಗುತ್ತೆ ಹೋಗೋದು ಬೇಡ ಅಂದ್ಕೊಂಡು ಬಂದಿದ್ವಿ. ಇವಾಗ ಹೋಗಿ ಬನ್ನಿ ಅಂತ ಹೇಳ್ತೈತೆ. ಅದಕ್ಕೆ ನಾನು ಮತ್ತು ನಮ್ಮ ಮಹೇಶ ಹೋಗ್ತಾಯಿದ್ವಿ. ಬನ್ನಿ ಹೋಗ್ಬಿಟ್ಟು ಬರೋಣ.
ಆಯ್ತು, ಅಂತ ಹಾಕ್ಬೇಡ ಕಣೆ.
ಹಾಕಿ ಹಾಕ್ತೀನಿ ಗೈಸ್, ಕಟ್ ಮಾಡಲ್ಲ ನಾನು, ಹಾಕಿ ಹಾಕ್ತೀನಿ.
ನಮ್ ಕ್ಲಾಸ್ ಹುಡುಗಿ, ನಮ್ ಕ್ಲಾಸ್ ಹುಡುಗಿರ್ ನೋಡಿ.
ಅವ್ರ ಕ್ಲಾಸರಾರ ನೋಡಲಿ, ಅವ್ರು ಹುಡುಗಿರಾರ ನೋಡಲಿ, ಯಾರು ನೋಡಲಿ, ನನಗೇನು, ನನ್ನ ಬ್ಲಾಗ್ ನನ್ನ ಇಷ್ಟ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹಂಗೂ ಹಿಂಗೂ ಬರ್ಡೇಗೆ ಬಂದ್ವಿ. ನಮ್ಮ ಮಹೇಶನೇ ಅರ್ಧ ಟೈಮ್ ಮಾಡಿದೆ, ಯಾಕಂದರೆ ಅವ್ನು ರೆಡಿಯಾಗು ಅಂತ ಹೇಳಿ ಅರ್ಧ ಗಂಟೆ ಆದರೂ ಇನ್ನೂ ಕನ್ನಡಿ ಮುಂದೆ ನಿಂತ್ಕೊಂಡು ಕೂದಲು ಸರಿ ಮಾಡ್ಕೊತ ಇದ್ದ. ಫೈನಲಿ ಅವನನ್ನು ಹೊರಡಿಸ್ಕೊಂಡು ಬರ್ಡೇ ಪಾರ್ಟಿಗೆ ಬಂದ್ವಿ. ಪಾಪು ಅಂತೂ ಸಖತ್ತು ಅಳ್ತಿತ್ತು. ಪಾಪುನೂ ಸಹ ಮಾತಾಡಿಸ್ಕೊಂಡು, ಅಕ್ಕನ ಮಾತಾಡಿಸ್ಕೊಂಡು, ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಅಂತ ಹೋದ್ವಿ. ಅಲ್ಲೋಗಿ ನೋಡಿದರೆ ಫುಲ್ ರಶ್ ಆಗಿತ್ತು. ಆ ರಶಲ್ಲಿ ಹೇಗೋ ಎರಡು ಸೀಟ್ ಇಟ್ಕೊಂಡು ಊಟ ಮಾಡ್ಕೊಂಡು ಹೊರಟ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು.
ರೋಡಲ್ಲಿ ಕಬ್ಬನ್ನ ತುಂಬಿಟ್ಟು ಹಿಂಗೆ ನಿಲ್ಸೋಗಿದ್ದಾರೆ ರೋಡಲ್ಲಿ. ಇರೋ ಬರೋರೆಲ್ಲ ಬಂದು ಬಂದು ಎಳ್ಕೊಂಡು ಹೋಗ್ತಾರೆ ನೋಡಿ. ಇವಾಗ ನಮ್ಮ ಆದ್ರೂ ಕಳ್ತನ ಮಾಡ್ತಾವನೆ
ಥು, ನಿನ್ ಜನ್ಮಕ್ಕೆ ಹೋಗು.
ಮಹೇಶ. ಎಂಥದ್ದು ಬೇಕಂತ ಕಬ್ಬನ್ನ ಎಳಿತಾವನೆ. ಗೈಸ್ ನೋಡಿ ಗೈಸ್, ನಮ್ಮ ಮನೆ ಬೀದಿಗೆ ಯಾವುದೋ ಒಂದು ಹುಡುಗಿ ಬರ್ತಿದೆ. ತಿರುಗಿ ಹುಡುಗಿ ನೋಡಿ ನೋಡಿ ಮರೆ ಆಗ್ತಿದೆ. ಹುಡುಗಿ ಮುಖ ತೋರಿಸ್ತೀನಿ ತಡೀರಿ. ಬೇಗ ಬಂದರೆ ಸರಿ, ಇಲ್ಲ ನೋಡಮೇಲೆ ನಾನು ಆಮೇಲೆ ಏನೇನೋ ಹಾಕ್ತೀನಿ. ನೋಡಿ ನೋಡಿ ಕದ್ ಕದ್ ನೋಡ್ತೈತೆ. ನೋಡಿ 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 ಎಲ್ಲಿ ಹಾಯ್ ಮಾಡು, ಹೋಗ್ಲಿ ಹಾಯ್ ಮಾಡು. ಅಯ್ಯೋ ಇರು, ಝೂಮ್ ಆಗ್ಬಿಡ್ತು. ಹ್ಞೂ ಈಗ ಹಾಯ್ ಮಾಡು. ಹಾಯ್. ಅಲ್ಲಿ ಮುರ್ಕಿ ಗೈಸ್, ಅಲ್ಲಿ ಮುರ್ಕಿ ನೋಡಿ. ಈಗಲೇ ಎಷ್ಟು ಉದ್ದ ಇದೆ ಜಡೆ ನೋಡಿ. ನಮ್ದೆಲ್ಲ ಇಷ್ಟಿಷ್ಟೆಲ್ಲ ಉದ್ದ ಹೋಗ್ತೈತೆ, ಇಷ್ಟೇ ಎಷ್ಟು ಉದ್ದ ಆಗೈತೆ. ಇವಳು ನೋಡಿ ತಿರುಗಿ. ಹ್ಞೂ ಏನು ಹಚ್ತೀಯೇ? ಹಾಂ ಇವಳು ನಿನ್ನ ಬರೀ ಅಂತ ಮಾತುಗಳ ನಿನ್ನವು, ಅವಳ ಬರೀ ಅಂತವೆ. ಕ್ಲಿನಿಕ್ ಹಚ್ತಾಳಂತವಳು.
ಗೈಸ್ ಏನ್ ಗೊತ್ತಾ, ನಮ್ ಕವನ ನಮ್ ಕವನ ರೋಡಲ್ಲಿ ಹೋಗ್ಬೋದು ಅಂತ ಬಾಯಲ್ಲಿ ತೋರ್ಸು ಬಾ, ಈ ರೋಡಲ್ಲಿ ಹೋಗ್ಬೋದು, ಇಲ್ಲಿ ಜಾಗ ಚೆನ್ನಾಗೈತೆ ಅಂತ ಕರ್ಕೊಂಡೋದ್ಲು. ಅಲ್ಲಿ ಹೋಗಿ ಬೈಕ್ ಅಡ್ಡಾಕ ಇದಾಕಿ ಸಿಗಾಕೊಂಡು ಗೊಜ್ಜೆಲ್ಲ ಆಗೈತೆ. ನಾನು ಹೇಳ್ದೆ ಅಲ್ಲಿ ಹೋಗೋದು ಬಿಟ್ಟು ಹಿಂಗೆ ಹೋಗೋಣ ಅಂತ, ಇವಳೇ ಬಾಬಾ ಅಂತ ಕರ್ಕೊಂಡೋದ್ಲು ಗೈಸ್. ನನ್ನ ಗಾಡಿ ಎಲ್ಲ ಎಲ್ಲ ಗೊಜ್ಜೆ ಮಾಡಕ್ಕಿಲ್ಲ ನೋಡಿ ಗೈಸ್. ಈ ಸಂಪಳಲ್ಲಿ ಅವರ ಗಾಡಿ ಓಡಿಸ್ಕೊಂಡು ಹೋಯ್ತಾರ. ಇವಳು ಇದ್ದಾಳೆಲ್ಲ ಬರೀ ಇಂಥವೇ ಮಾಡೋದು ಇವಳು. ಗೈಸ್ ನಮ್ಮ ಕವನ ಊಟಕ್ಕೆ ಇಡ್ತಾ ಇದ್ದಾಳೆ, ಚಿಕನ್ ಸಾಂಬಾರು ಮಾಡಿದಾಳೆ. ಹ್ಞೂ ನೋಡಿ. ಏ ಶಿಬಿ, ಏಯ್ ಏಯ್ ನೋಡಿ ಗೈಸ್, ಎಷ್ಟಂದ್ರೆ ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತದು. ಏಯ್ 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 ಬೇಡ ಬೇಡ ಕಣೆ ಕವನ. ಏ ನನಗೆ ಸತ್ಯವಳು ಬೆಕ್ಕಂಡ್ರೆ ಆಗೋದೇ ಇಲ್ಲ ಗೈಸ್. ಇಲ್ಲಿ ಕಂಡ್ಬಿಟ್ರೆ ನಾನು ಅಲ್ಲೇ ಕಲ್ತ ನೋಡಿಸ್ಬಿಡ್ತೀನಿ. ಯಾರು ಬೆಕ್ ಲವರ್ಸ್ ಇದ್ರೆ ಪ್ಲೀಸ್ ಬೇಜಾರು ಮಾಡ್ಕೊಬಿಡಿ, ನಾನು ಹಂಗೆ ಮಾಡ್ತೀನಿ ಅಂತ. ಆದರೆ ನನಗೆ ಆಗಲ್ಲ. ಕವನ ನಾನು ಸರಿ ಇರಲ್ಲ ಹೇಳ್ತಿದ್ದೀನಿ ಈಗಲೇ, ಸುಮ್ಮನೆ ಹೋಗು ಕವನ, ಸುಮ್ಮನೆ ಹೋಗು. ಗೈಸ್ ನಮ್ಮ ದೊಡ್ಡಮ್ಮನೂ ಬಂದಿದೆ ನೋಡಿ. ಹಾಯ್ ಮೇಡಮ್ಮ, ಅಮ್ಮ ಹಾಯ್ ಮಾಡು.
ಆಯ್
ಹಾಂ ನಮ್ಮ ದೊಡ್ಡಮ್ಮನೂ ಬಂದಿದೆ. ಅವ್ರ ನಾದ್ನಿ ಮನೆ ಕಾಯಿ ಕೊಡಕ್ಕೆ ಹೋಗಿತ್ತಂತೆ ನಮ್ಮ ದೊಡ್ಡಮ್ಮ, ಹಿಂಗೆ ಬಂದೈತೆ.
ಅಲ್ಲೇ ಕುತ್ಕೊತಾಳ ಬಾ ತೆಗಿ, ಇಲ್ಲೇ ಚಾಪೆ ಹಾಕಿದೆ ಮ್ಯಾಟ್ ಸಾಕು.
ನಮ್ಮಮ್ಮ ಮತ್ತೆ ಬಂದೈತೆ, ಮತ್ತೆ ಬಂದೈತೆ. ಗೈಸ್ ಇವಾಗ ಊಟ ಎಲ್ಲ ಆಯಿತು. ನಾನು ಸ್ವಲ್ಪ ಊಟ ಮಾಡಿದೆ, ಫಂಕ್ಷನಿಗೆ ಹೋಗಿದ್ನಲ್ಲ ಊಟ ಮಾಡ್ಕೊ ಬಂದಿದ್ದೆ. ಊಟ ಮಾಡೋಂಗಿಲ್ಲ, ನಾನು ಮತ್ತೆ ಸ್ವಲ್ಪ ಊಟ ಮಾಡು ಅಂತ ಹೇಳ್ತಂದು ಇಷ್ಟು ಎಷ್ಟು ಊಟ ಮಾಡಿದೆ. ಹೊರಡ್ಬೇಕೆಲ್ಲ ಟೈಮ್ ಅಂದ್ರೆ ಐದು ಗಂಟೆ ಆಗೈತೆ.
ಚಟ ಕೊಡೆ.
ಈಗ ನಮ್ಮ ಅಜ್ಜಿ ಮನೆ ಹತ್ರ ಹೋಗ್ಬಿಟ್ಟು ಹೋಗ್ಬೇಕು. ಬನ್ನಿ ನಮ್ಮಮ್ಮ ಏನು ಮಾಡ್ತಾರೆ ಅಂತ ತೋರಿಸ್ತೀನಿ.
ಏನಾಗಿರೋದು?
ನಮ್ಮಮ್ಮ ಊಟಕ್ಕೆ ಅಂತ ಹೋಗೈತೆ.
ಹಳ್ಳಿ ತಕು ಹೇಗೆ ಹೂವ ಒಂದ ಅದು
ನಮ್ಮಮ್ಮ ಎಲ್ಲೋಡಿ ಎಲ್ಲರ ಮಂತಕ್ಕೆ ಹೋಗಿ ಹೂ ಕಳ್ತನ ಮಾಡ್ಕೊ ಬರ್ತೈತೆ.
ಹೂ ನೋಡ್ಲಾರ್ದಾರ ಕುಟ್ಟೆ
ನಮ್ಮಮ್ಮ ಎಲ್ಲರ ಮಂತನ ಹೂ ಕಳ್ತನ ಮಾಡ್ಕೊ ಬರ್ತೈತೆ ಕುತ್ಕೊಂಡು ಇಲ್ಲಿ.
ಹೋಗಿ ಕುಕ್ಯಾನ ಒಂದ್ ಐತಲ್ಲಿ ಹಳ್ಳಿ.
ಈಗ ನಮ್ಮಮ್ಮನ ಕುಯ್ಯುತ್ತೆ ನೋಡಿ, ಎಲ್ಲರ ಮಂತ ಕಳ್ತನ ಮಾಡ್ಕೊ ಬರ್ತೈತೆ.
ತಾನೇ ಬಾರತಿ ನೀರು ಕೊಡಿ ಉಳ್ಕನ ಕುತ್ಕೊಳ್ಳಿ ಮಾತಾಡ್ತಾರೆ ಬಾಯಿಗೆ ಅಕ್ಕಿ ಹಾಕಿ ಅನ್ಬೇಕಂದ್ರೆ ತಾನೆ ಇನ್ನು ಓ ಸರಿ.
ಅವಳು
ಮೂಗು ಮೊಟ್ಲ ಒಂದೇ ಸತಿ ಹೊಡೆದ್ರೆ ನಾನು ಬೇಕಾಗ
ಗೈಸ್ ಇವಾಗ ಕವರೆಲ್ಲ ಬೀಳ್ಸಲ್ಲು ಗೈಸ್, ಸರಿಯಾಗಿ ಕಾಲು ಮುರಿದೋಗೋದು ನಂದು.
ಏ ಬಿಟ್ಟು ಕಾಲು ಏನು ಮಾಡ್ಬೇಕಾಯ್ತೀಗ? ಅಮ್ಮ ತವರ
ಗೈಸ್ ಈ ಮ್ಯಾಟು ಜಾರ್ ಬಿಡ್ತು ಗೈಸ್, ಸರಿಯಾಗಿ ಬಿದ್ದೆ, ಹೆಂಗ ಮುರಿದೋಲ್ಲ ಸದ್ಯ.
ನಾನು ಅದೇ ಹೊಡೆದ್ರೆ ಬಿದ್ದು ಮುಟ್ಟಿ ಏನು ಹೇಳ್ತಕ್ಕಂತ
ನಮ್ಮ ತಾತ ಬೈತಾನೆ ಐತೆ ಇನ್ನು. ಅಯ್ಯಪ್ಪ ಗೈಸ್ ನೋಡಿ ಗೈಸ್, ಕಳ್ತನದ ಕೊಬ್ಬು ನಮ್ಮಮ್ಮ ಚೀಲ ತುಂಬ್ಕೊಂಡು ತಗೋ ಹೋಯ್ತೈತಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅಣ್ಣ ಕಪ್ಪು
ಇವಳು ಬಂದವಳೆ ಕಪ್ ತಗೋಗಕ್ಕೆ, ಕಪ್ ಕೊಡತ್ತೆ ಅಂತ ಹೇಳ್ಬಿಟ್ಟು ಬಂದವಳೆ.
ತಗೋಗಿ.
ಹೋಗ್ಬೇಕಾದ್ರೆ ಬ್ಯಾಗಲ್ಲಿ ಫುಲ್ಲು ಬಾಗ್ನ ಸಾಮಾನೆಲ್ಲ ತಗೊಂಡೋಗಿದ್ವಿ. ಆ ಕಡೆಯಿಂದ ಬರ್ಬೇಕಾದ್ರೆ ನಮ್ಮ ಅಮ್ಮ ನೋಡಿ ಹೆಂಗೆ ತುಂಬ್ಕೊಂಬಂದೈತಿ ಏನೇನು ಬಳೆ ಅಂತೆ. ಅಲ್ಲೇ ಹೇಳಿದ್ನಲ್ಲ ಕಳ್ತನದ ಹೂವು, ಇಲ್ಲಿ ಕಳ್ತನದ ಕಬ್ಬು,
ಬರೀ ಇಂಥದೆಯಾ.
ಕಳ್ತನದ ಕಬ್ಬು, ಮತ್ತು ಶುಂಠಿ ಕಾಯಿ, ಮತ್ತು ನಮ್ಮತ್ತೆ ಆಲೂಗೆಡ್ಡೆ ಕೊಡ್ತು. ಶುಂಠಿ ಕಾಯಿ ಎಲ್ಲ ನಮ್ಮ ಅಜ್ಜಿ ಕೊಟ್ಟಿದ್ದು. ಕಬ್ಬು ಮಾತ್ರ ನಾವು ಕಳ್ತನ ಮಾಡ್ಕೊಂಬಂದ್ವಲ್ಲ ಆ ಕಬ್ಬು. ಇದು ನಮ್ಮಮ್ಮ ಕಳ್ತನ ಮಾಡ್ಕೊಂಬಂದಲ್ಲ ಮತ್ತೆ ಮನೆ ಹತ್ರ ಹೂವು, ಅದು ಕಳ್ತನ ಅಲ್ಲ, ನಮ್ಮ ಅತ್ತೆ ಮನೆ ಹತ್ರ ಕುಯ್ಕೊ ಬಂದಿದ್ದು ಅಷ್ಟೇ. ಇದು ಬಳೆ. ಇವಾಗ ನಾನು ರವಕೆ ಕಣ ಹರಿಸ್ಕೊಂಬಂದೆ ಗೈಸ್. ಇದು ವೈಟ್ ಕಲರು. ನಾನೊಂದು ಫುಲ್ ತೋಳಿಂದು ಬ್ಲೌಸ್ ಹೊಲಿಸ್ಕೊಳ್ಳೋಣ ಅಂತ ಸುಮಾರು ದಿವಸದಿಂದ ಅನ್ಕೋತಿದ್ದೆ. ಈಗ ಹೆಂಗಿದ್ರು ಬಾಗ್ಣಕ್ಕೆ ಬಾಗ್ಲು ಪೂಜೆಗೆ ರವಕೆ ಪೀಸ್ ಇಡಬೇಕಿತ್ತಲ್ಲ, ಅದಕ್ಕೆ ಅಂತ ಹರಿಸ್ಕೊಂಬಂದೆ. ನಮ್ಮಮ್ಮ ನಾನೇ ಹರಿಸ್ಕೊತೀನಿ ಅಂದರು. ನಾನು ಹರಿಸ್ಕೊತೀನಿ ಅಂತೇಳಿ ಹರಿಸ್ಕೊಂಬಂದೆ. ಈ ರೇಟ್ ಕೇಳಿ ನಮ್ಮಮ್ಮ ಫುಲ್ಲು ಸುಸ್ತಾದರು, ತಕ್ಕೊಡಲ್ಲ ಅಂತಿದ್ರು. ಪ್ಲೀಸ್ ಕಣಮ್ಮ ಅಂತ ಹೇಳಿ ತಗೋಸ್ಕೊ ಬಂದಿದ್ದೀನಿ ನಮ್ಮಮ್ಮನ ಹತ್ರ ಅಷ್ಟೇ ಗೈಸ್. ಹಾಗೆ ಸಿಟಿಗೆ ಹೋಗಿ ನಾಡ್ದು ಹಬ್ಬಕ್ಕೆ ಮನೆ ಬಾಗಿಲು ಪೂಜೆಗೆ ಬಾಗಿಲು ಸಾಮಾನೆಲ್ಲ ಬೇಕಿತ್ತು, ಎಲ್ಲ ತಗೊಬಂದ್ವಿ. ನಮ್ಮಮ್ಮ ಹೆಂಗೆ ಆಡ್ತೈತೆ ಅಂದರೆ, ಬೈ ಮೇಡಮ್ಮ. ನಮ್ಮಮ್ಮ ಫುಲ್ ಮೇಕಪ್ ಎಲ್ಲ ಹಾಳಾಗೋಗ್ಬಿಟ್ಟೈತೆ. ನಮ್ಮಮ್ಮನ ಫೋಟೋ ಫೋಟೋನೇ ತಕ್ಕೊಟ್ಟಿಲ್ಲ ಅಂತ ಹೇಳ್ತೈತು ನಮ್ಮಮ್ಮ.
ಅಯ್ಯೋ, ಇರೋ ಬಣ್ಣಕ್ಕೆ ಮೇಕಪ್ ಬೇರೆ.
ಅದಕ್ಕೆ ಈಗ ಫೋಟೋ ನೋಡಿ, ಈ ಮುಖಕ್ಕೆ ಇವಾಗ ಫೋಟೋ ತೆಗಿಯೋಕ್ಕಾಗುತ್ತಾ? ಎಲ್ಲ ಮೇಕಪ್ ಎಲ್ಲ ಹೋಗೋಯ್ತು. ಅದಕ್ಕೆ ನಾನು ದಿವಸ ಡೈರೆಕ್ಟ್ ತೆಗಿತೀನಿ ಅಂತ ಹೇಳಿದ್ದೀನಿ. ನೋಡಿ ಗೈಸ್, ನಾವು ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಅವಾಗ ಊಟ ಮಾಡ್ಬೇಕಾರೆ ಇವಳು ಕೇಳಿದ್ದೆ, ನಮ್ಮ ಮಾವ ಫೋನ್ ಮಾಡಿತ್ತು, ಸಿಟಿಗೆ ಬಾ ಸಿಟಿಗೆ ಬಾ ಅಂತ ಹೇಳ್ತಿತ್ತು. ಏನಕ್ಕೆ ಅಂತ ಎಲ್ಲಿಗೆ ಹೋಗ್ತಾಯಿದ್ದೀರಾ ಅಂತ ಕೇಳಿದ್ದಕ್ಕೆ ಎಲ್ಲಿಗೂ ಇಲ್ಲ ಅಂತ ಹೇಳಿದ್ಲು. ಈಗ ಹೆಂಗೋ ನಾವು ಈ ಕರೆಂಟ್ ಇರಲಿಲ್ಲ ಅಂತೇಳಿ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ವಿ. ಅವಾಗ ಬಂದವರೆ ಕಾಯಿ ಕೊಡೋಕ್ಕೆ ಇವ್ರು ನಮ್ಮ ಮಾವ. ನೋಡಿ ಈಗಲೇ ಟೈಮ್ ಬಂದು ಎಂಟು ಮುಕ್ಕಾಲು ಗೈಸ್, ಎಂಟು ಮುಕ್ಕಾಲಾಯಿತು.
ಅದು ಕರೆಕ್ಟೇ ಬೇರೆ ತಕ್ಕಂದೀಯ ನೀನು. ನಾವು ಎಂಟು ಮುಕ್ಕಾಲು ಬಂದಿರೋ ಎಂಟು ಗಂಟೆ ಬಂದು ಕರೆಕ್ಟೇ ತಕ್ಕಂದೀಯ ನೀನು.
ಎಂಟು ಎಂಟು ಗಂಟೆ ಅಲ್ಲ, ಕರೆಕ್ಟಾಗಿ ಹೇಳು ಮಾವ, ಎಷ್ಟು ಗಂಟೆ? ಎಂಟೂವರೆ ಗೈಸ್, ಎಂಟೂವರೆ ಎಂಟೂವರೆ ಬಂದಾಗ ಇವಳು ಇದ್ದಾಳಲ್ಲ ಎಂಥ ಕ್ರಿಮಿನಲ್.
ಹಂಗಲ್ಲ, ನಾ ಕಾಲು ಗಂಟೆ ಆಯ್ತಾ ತಗೊಂಡಿದ್ದೀರಿ ಆ ರೇಟಲ್ಲಿ
ನಾನು ಮೂರು ಮೂರು ಸಲ ಕೇಳಿದ್ದೀನಿ ಬರ್ತೀರಾ ಬರ್ತೀರಾ ಅಂತ, ಬರ್ಲಿಲ್ಲ, ಇಲ್ಲ ಇಲ್ಲ ಅಂದ್ರೆ ಇವಾಗ ಎಂಟೂವರೆ.
ದುಡ್ಡು ಕೊಡು.
ಈಗ ನಮ್ಮಪ್ಪ ಹೋಗಿದ್ದಾರೆ ಚಿಕನ್ ತಗೊಬರೋಕ್ಕೆ, ಬೇಡ ಅಂತ ಹೇಳಿದ್ರು.
ಕಡಿ
ಆದ್ರೂ ಪರವಾಗಿಲ್ಲ ಅಂತೇಳಿ ನಮ್ಮ ಅಪ್ಪ ಹೋಗೋರು. ಈಗ ನೋಡಿ ನಮ್ಮ ಮಾವ ನಂಗೆ ದುಡ್ಡು ಕೊಡ್ತೈತೆ ಗೌರಿ ಹಬ್ಬಕ್ಕೆ ನೂರು ರೂಪಾಯಿ ಬಳೆ ತೊಟ್ಕೊಳಕ್ಕೆ.
ಹ್ಞೂ ಬರೋದು
ನಮ್ಮ ಕವನಿಗೆ ನಮ್ಮಮ್ಮ ಅಲ್ಲಿ ನೂರು ರೂಪಾಯಿ ಕೊಟ್ಟು ಬಂತು ನೋಡಿ.
ಎಲ್ಲ ಸೇರ್ಸಿ ಕೊಡು ಇಟ್ಟು ಅಂದಾಗ ಇನ್ನೇನು ಹಂಗೆ ಬಿಡು ಎಲ್ಲ ಸೇರ್ಸಿ.
ನಮ್ಮ ಕವನ ಅಯ್ಯೋ ಹೆಂಗೆ ಕೊಡ್ತಿದ್ದಾಳೆ. ಹ್ಞೂ ಕೊಡು ಕೊಡು. ಹಾಂ ಅಯ್ಯೋ ಅಯ್ಯೋ ಅಯ್ಯೋ. ಈ ವರ್ಷ ವರ್ಷ ನಮ್ಮ ಅತ್ತೆ ಹೇಳಿ ಕಳಿಸುತ್ತೆ
ಆರು ಜಾಸ್ತಿ ಮಳ ಇವತ್ತು ಇಟ್ಟು ಉದ್ದಕ್ಕೆ
ನಾನು
ಅವಳಿಗೆ ಮಲ್ಲಿಗೆ ಹೂ
ಐವತ್ತು.
ಅದಕ್ಕೆ ಮಗ್ ತಗ ಬಂದ್ಬಿಟ್ಟು ಮಕ್ಕೊಂತೀನಿ
ತಗೊಂಡೋಗಿ ಅಂತ. ಯಾಕಂತಂದರೆ ನನಗೆ ಮಲ್ಲಿಗೆ ಹೂ ಅಂದರೆ ಸಖತ್ ಇಷ್ಟ, ಅದು ನಮ್ಮ ಅತ್ತೆ ಗೊತ್ತು.
ನಾನು ಅದಕ್ಕೆ ಮಗ್ಗ ಅದು ಕೇಳೋದು ಮಗ್ಗ ಇದು ಮಾಡಿದೆ ಅಳ್ತಾ.
ಅದಕ್ಕೇನೆ ನನಗೆ ನಾನ್ನೂರು ರೂಪಾಯಿ ಮಾರಾಗಲಿ ಇಷ್ಟು ಉದ್ದನಾರ ತ ತಗೊಂಡು ಮಡ್ಕೊಳ್ಳೋದಾಗಲಿ ನನಗೆ ಮಲ್ಲಿಗೆ ಹೂ ಬೇಕೇ ಬೇಕು.
ನಾನ ಹಬ್ಬದ ನೂರು ರೂಪಾಯಿ ನೂರೈವತ್ತು ರೂಪಾಯಿನವ ಮಗ್ಕಂದ್ರೆ ಎರಡ್ ಮಾರು ಮೂರ್ ಮಾರು ಹೂವತ್ತೆ ನನ್ ಮಗ್ಗೆ ತರದು.
ಎಲ್ಲಾರು ದೇವಸ್ಥಾನಕ್ಕೆ ಹೋದಾಗ, ಏನಾದ್ರು ಫಂಕ್ಷನಿಗೆ ಹೋದಾಗ ಮಲ್ಲಿಗೆ ಹೂ ಬೇಕೇ ಬೇಕು.
ಅವಳಿಗೆ ಮಲ್ಗೆ ಹೋಗ್ಬೇಕು ಅಂತ
ನಾನ್ನೂರು ರೂಪಾಯಿ ಆದರೂ ನಮ್ಮನ ಹತ್ರ ತೆಗೆಸ್ಕೊಂಡು ಮಡ್ಕೊತೀನಿ. ಆದರೆ ಇವಳಿಗೆ ಮಲ್ಲಿಗೆ ಹೂ ಕಂಡ್ರೆ ಆಗಲ್ಲ, ಆದರೆ ನನಗೆ ಮಲ್ಲಿಗೆ ಹೂ ಅಂದರೆ ಸಖತ್ ಇಷ್ಟ. ವರ್ಷ ವರ್ಷವೂ ತೊಗೊಂಬರ್ತಾರೆ ನನಗೋಸ್ಕರ. ನಾನು ವರ್ಷ ವರ್ಷವೂ ಈ ಹೂವನ್ನೇ ಮಡ್ಕೊಳ್ಳೋದು ಗೌರಿ ಹಬ್ಬದ ದಿವಸ.
ಎಲ್ಲ ಹಬ್ಬದ ಗೌರಿ ಹಬ್ಬದ ದಿವಸ ಅಂತಲ್ಲ, ಎಲ್ಲ ಹಬ್ಬದ ದಿವ್ಸಲೂ.
ಅಂದರೆ ನಮ್ಮ ಮಾವ ತಂದು ಕೊಡೋದು. ಎಲ್ಲ ಹಬ್ಬದಲ್ಲಿ ನಮ್ಮ ಅಮ್ಮ ತಂದು ಕೊಡುತ್ತೆ, ಗೌರಿ ಹಬ್ಬದಲ್ಲಿ ಮಾತ್ರ ನಮ್ಮ ಮಾವ ತಂದು ಕೊಡುತ್ತಲ್ಲ, ಆವಾಗ ಮಾತ್ರ.
ಎಲ್ಲ ಹಬ್ಬದಲ್ವೇ ಮಲ್ಲಿಗೆ ಹೂ ತರ್ದನೆ ಬಿಡೋದೇ ಇಲ್ಲ, ಜಗಳಕ್ಕೆ ಬರ್ತಾಳೆ ಹೂ ತರಕ್ಲ ಅಂದ್ರೆ.
ನನಗೆ ಏನಾರ ತರದಲ್ಲೇ ಇರಲಿ, ನನಗೆ ಮಲ್ಲಿಗೆ ಹೂ ತರಲೇಬೇಕು ಗೈಸ್.
ವಾಸನೆ ಅವಳು ನೀನು.
ತಗೊಬಂದರು ಚಿಕನ್ನು. ಕರೆಂಟ್ ಬೇರೆ ಇಲ್ಲ, ಹಾಗೆ ಇನ್ನೇನು ಮಾಡೋಂಗಿಲ್ಲ, ಗ್ರೇವಿ ಥರ ಹಂಗೆ ಮಾಡಬೇಕು. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತ.
ತುಂಬ ಹೊತ್ತು ಕಾಯ್ದೆ, ಕರೆಂಟ್ ಬರಲೇ ಇಲ್ಲ. ಹಾಗೆ ಗ್ರೇವಿ ಥರ ಮಾಡಿ ನಮ್ಮ ಮಾವಗೆ ಊಟಕ್ಕೆ ಕೊಟ್ವಿ. ಅವರು ಊಟ ಮಾಡ್ಕೊಂಡು ಮನೆಗೆ ಹೊರಟ್ರು. ನಾವು ಊಟ ಮಾಡಿ ಮಲ್ಕೊಂಡ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Please subscribe to my YouTube channel. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.